Hi hello everyone, good morning, ಎಲ್ಲರಿಗೂ ಶುಭೋದಯ. ಸೊ ಈಗ ಟೈಮು ಒಂಬತ್ತು ಇಪ್ಪತ್ತಾಗಿದೆ. ಸೊ ಈಗ ಬೆಳಗಾಗಿದೆ ನಮಗೆ. ಈಗ ಎದ್ದು ಕಾಫಿ ಜಸ್ಟ್ ಕುಡಿದು ಕೂತಿದ್ದೀವಿ. ನೋಡ್ತಾ ಇರ್ಬೋದು, ಕಾಫಿ ಎಲ್ಲ ಕುಡಿಯೋ ಫಸ್ಟಿಗೆ ಹಾಗೆ ಹೋಯ್ತು, ಒಂಬತ್ತು ಮುಕ್ಕಾಲಾಯಿತು. ಇನ್ನೂ ಟಿಫನ್ ಏನೂ ಮಾಡಿಲ್ಲ. So welcome to our channel.
Time ಈಗ ಮಾರ್ನಿಂಗು ಟೆನ್ ಓ ಕ್ಲಾಕ್ ಆಗಿದೆ. ಸೊ ನಾನಿನ್ನೂ ಏನು ಗ್ಯಾಸು ಸಹ ಹಚ್ಚಿಲ್ಲ, ಏನು ಅಡುಗೆ ಟಿಫನ್ಗೂ ಸಹ ಏನೂ ಮಾಡಿಲ್ಲ. ಇಲ್ಲಿ ಏನಪ್ಪ ಯೋಚ ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ನನ್ನ ಹಸ್ಬೆಂಡ್ ಫ್ರೆಂಡು ಮಟನ್ ಬಿರಿಯಾನಿ ಕಳಿಸ್ಕೊಟ್ಟಿದ್ದಾರೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ ಮಾಡಿದರು. ಸೊ ಈಗ ತಿಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ನಿಮಗೆ ಸಿಗ್ತೀನಿ.
ಇದು ಜುಲೈ ಇಪ್ಪತ್ತನೇ ತಾರೀಕು ವ್ಲಾಗ್ ಆಗಿರುತ್ತೆ. ನಾನು ಈಗ ನಿಮಗೆ ಒಂದೆರಡು ದಿವಸ ಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬರ್ತಡೇದು ವ್ಲಾಗು ನಂದಿದು. ಸೊ ಬರ್ತ್ಡೇ ಸೆಲೆಬ್ರೇಷನ್ ಹೇಗೆ ಮಾಡ್ಕೊಳ್ತೀನಿ ಅನ್ನೋ ವ್ಲಾಗು ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ನೋಡಿಸ್ಕೊಡ್ತಾ ಇದ್ದೀನಿ. ಸೊ ಇನ್ನು ಆಗಷ್ಟೇ ಎದ್ದಿದ್ವಿ, ಇನ್ನೂ ಹಾಸಿಗೆ ಏನೂ ಎತ್ತಿರಲಿಲ್ಲ. ಹಸ್ಬೆಂಡು ಬೆಳಗ್ಗೆ ಬೆಳಗ್ಗೆನೇ ಸರ್ಪ್ರೈಸಾಗಿ ಕೇಕ್ ತೊಗೊಂಬಂದರು. ಕಟ್ ಮಾಡಿರೋದೇ ಪೀಸ್ ಕೇಕ್ ತೊಗೊಂಬಂದರು, ಹ್ಯಾಪಿ ಬರ್ತ್ಡೇ ಅಂತ. ಸೊ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ಕ ಪೀಸ್ ಕೇಕ್ನ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಸೊ ನೋ ನೀವು ನೋಡ್ತಾ ಇರ್ಬೋದು, ಎರಡು ಪೀಸ್ ಅಷ್ಟೇ ಆಗುವಷ್ಟು ಕೇಕ್ನ ತೊಗೊಂಬಂದಿದ್ರು. ಜಸ್ಟ್ ಇದು ಈವ್ನಿಂಗು ಕೇಕ್ ಕಟ್ ಮಾಡ್ತೀವಿ. ಇದು ನಮಗೆ ಬಾಯಿ ಸ್ವೀಟ್ ಆಗಬೇಕಲ್ಲ, ಸೊ ತಿನ್ನಿಸೋದಕ್ಕೆ ಅಷ್ಟೇ ತೊಗೊಂಬಂದಿರೋದು. ನನ್ನ ಮಗಳು ಮಗ ಇಬ್ಬರೂ ಸಹ ತಿನ್ನಿಸ್ತಾಯಿದ್ರು. ನಾನು ಫ್ರೆಶ್ ಅಪ್ ಆಗಿ ಓಪನ್ ಮಾಡಿಕೊಂಡು ಈಗ ತಿಂತಾಯಿದ್ದೀನಿ. ಐಸ್ ಕೇಕು ಪೈನಾಪಲ್ ಫ್ಲೇವರು ತುಂಬ ಚೆನ್ನಾಗಿತ್ತು. ಸೊ ನಾನು ಮನೆಗೆ ಮಕ್ಳಿಗೂ ಸಹ ತಿನ್ನಿಸಿ, ಹಸ್ಬೆಂಡ್ಗೂ ತಿನ್ನಿಸಿ, ನಾನು ತಿಂದು ಮತ್ತೆ ಎದ್ದೆ.
Come back to our channel. ಈಗ ಬರ್ತಡೆಗೆ ಡ್ರೆಸ್ ಹಾಕ್ಕೊಂಡು ನೀಟಾಗಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಈಗ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಇಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಎವರಿ ಇವತ್ತು ವಾಲ್ನಟ್ ಅವರ ಸ್ಕ್ರಬ್ನ ಯೂಸ್ ಮಾಡಿಕೊಂಡು ಮುಖಗೆ ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ ಮತ್ತು ಚೆನ್ನಾಗಿ ಕಾಣಿಸುತ್ತೆ ನಾವು ಸ್ಕಿನ್ನು ಹೆಲ್ದಿಯಾಗಿ. ಸೊ ಹಾಗಾಗಿ ಸೊ ನಾನು ಎಲ್ಲೇ ರೆಡಿ ಆಗಿ ಹೊರಗಡೆ ಹೋಗ್ತಾ ಇದ್ದೀನಿ ಮತ್ತು ಏನಾದರೂ ಇವೆಂಟ್ ಇದೆ ಅಂತಂದರೆ ಮರೆಯದೆ ಈ ಸ್ಕ್ರಬ್ನ ಯೂಸ್ ಮಾಡ್ತೀನಿ. ಸೊ ನೀವು ಲಿಪ್ಪಿಗೂ ಸಹ ನೀಟಾಗಿ ಮಸಾಜ್ ಕೊಡ್ಬೋದು ಮತ್ತು ಕಾಣಿಸುತ್ತಾ. ಸೊ ಇದಕ್ಕೆ ಈಗ ಒಂದು ಸ್ವಲ್ಪ ನಾನು ಮೊಸರನ್ನ ಸಹ ಆ್ಯಡ್ ಮಾಡ್ಕೊಂಡು, ಈಗ ನೋಡಿ ಒಂದು ಸ್ವಲ್ಪ ನಾನು ಮೊಸರನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಸೊ ಈಗ ನೀಟಾಗಿ ಫೇಸ್ ಎಲ್ಲ ಮಸಾಜ್ ಕೊಟ್ಟಿದ್ದೀನಿ. ಸ್ವಲ್ಪ ಲೈಟಾಗಿ ಡ್ರೈ ಆಗುತ್ತೆ ಇದು. ಸೊ ಬೆಳಗ್ಗೆಯಿಂದ ನನಗೆ ರೆಡಿ ಆಗೋದಕ್ಕೂ ಸಹ ಟೈಮ್ ಇರಲಿಲ್ಲ. ಈಗ ಕೇಕ್ ಕಟಿಂಗ್ಗೋಸ್ಕರ ಹೊಸ ಬಟ್ಟೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಈಗ ನಾನು ರೆಡಿ ಆಗ್ತಾ ಇದ್ದೀನಿ. ಎಲ್ಲರೂ ಸಹ ತುಂಬ ಪ್ರೀತಿ ವಿಶ್ವಾಸದಿಂದ ನನಗೆ ವಿಶ್ ಮಾಡಿದ್ದೀರಾ. ಸೊ ನನ್ನ ಬರ್ತಡೆಗೆ ಶುಭ ಕೋರಿದ ಎಲ್ಲರಿಗೂ ಸಹ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ಬೆಳಗ್ಗೆಯಿಂದ ರೆಡಿ ಆಗೋಕ್ಕೆ ಟೈಮ್ ಇರಲಿಲ್ಲ, ಈಗ ಹಾಕ್ತಾ ಇದ್ದೀನಿ ನಾನು. ಅದು ಬೇರೆ ಸಂಡೇ ಬಿದ್ದುಬಿಟ್ಟಿದೆ ಬರ್ತಡೇ, ಸೊ ಹಾಗಾಗಿ ಅಷ್ಟೇ. ಸೊ ಈಗ ಸ್ವಲ್ಪ ಲೈಟಾಗಿ ಡ್ರೈ ಆಗಿದೆ. ಸೊ ನೋಡ್ತಾ ಇರ್ಬೋದು ನೀವು, ನೀಟಾಗಿ ಅದು ಎಲ್ಲ ಅಬ್ಸರ್ವ್ ಮಾಡಿದೆ ಸ್ಕಿನ್ ಎಲ್ಲ. ಸೊ ನೀಟಾಗಿ ಸ್ಕಿನ್ ಎಲ್ಲ ಅಬ್ಸರ್ವ್ ಆಗಿದೆ. ಸೊ ಈಗ ಫೇಸ್ ವಾಶ್ ಮಾಡ್ಕೊಂಬಂದು ಸಿಗ್ತೀನಿ. ಈಗ ನೀವು ನೋಡ್ತಾ ಇರ್ಬೋದು, ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ನೀಟಾಗಿ. ಸ್ಕ್ರಬ್ಬಿಂಗ್ ಎಲ್ಲ ಆದಮೇಲೆ ಒಂದು ಟೆನ್ ಮಿನಿಟ್ ಬಿದ್ರ ಬಿಟ್ಟರು ಸಹ ಆಯಿತು. ನಿಮಗೆ ಈ ಲೈಟು ಡಿಮ್ ಅನಿಸ್ಬೋದು. ನಾನು ರೂಮಲ್ಲಿ ಆ್ಯಕ್ಚುಲಿ ಇಷ್ಟೇ ಬೆಳಕು ಬರೋದು. ಎಲ್ ಇ ಡಿ ಲೈಟ್ ಹಾಕ್ಕೊಳ್ಳೋಣ ಅನ್ನೋದಂದರೆ ಮಕ್ಕಳು ಟಿ ವಿ ಹಾಕ್ಕೊಂಡಿದ್ದಾರೆ. ಸೊ ಹಾಗಾಗಿ ಇದೀಗ ಇಷ್ಟು ನೋಡ್ತಾ ಇರ್ಬೋದು, ಸ್ಕಿನ್ನೆಲ್ಲ ಅಲ್ಲಲ್ಲಿ ಬ್ರೈಟ್ ಆಗಿದೆ. ಸೊ ಫಸ್ಟ್ ಯಾವ ಥರ ಇತ್ತು ಡಲ್ ಫೇಸು, ಈಗ ಯಾವ ಥರ ಬ್ರೈಟ್ ಆಗಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ಸೊ ಈಗ ಡ್ರೆಸ್ ಹಾಕ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ. ತಡೆದು ಔಟ್ಫಿಟ್ ಹಾಕ್ಕೊಂಡಿದ್ದೀನಿ. ಸೊ ತ್ರೀ ಫೋರ್ ಸ್ಲೀವ್ ಇದೆ, ಮತ್ತು ಸಿಗರೇಟ್ ಪ್ಯಾಂಟು, ಮತ್ತು ಫುಲ್ಲು ದುಪ್ಪಟ್ಟ. ಸೊ ದುಪ್ಪಟ್ಟ ಈ ಥರ ಬರುತ್ತೆ. ಸೊ ರೆಡಿ ಆದಮೇಲೆ ಯಾವ ಥರ ಇದೆ ಈ ಡ್ರೆಸ್ಸು ಅಂತ ಫುಲ್ಲು ನೋಡಿಸ್ತೀನಿ ನಿಮಗೆ. ಸೊ ಬರ್ತಡೆಗೆ ಜಸ್ಟ್ ಒಂದು ಚೂಡಿದಾರ್ ಸಲ್ವಾರ್ ಟೈಪ್ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗೂ ಸಹ ಇದೆ ದುಪ್ಪಟ್ಟ ಮತ್ತು ಈ ಕಲರ್ ನೆಕ್ ಇದರಿಂದ. ಸೊ ರೆಡಿಯಾಗಿ ನಿಮಗೆ ಫುಲ್ಲು ಲಾಂಗ್ ಡ್ರೆಸ್ ನೋಡಿಸ್ತೀನಿ. ಫಸ್ಟು ನಾನಿಲ್ಲಿ ಮೇಕಪ್ಗೆ ಮಕ್ಕಳದು ಕ್ರೀಮೇ ಯೂಸ್ ಮಾಡೋದು, ಪ್ರೈಮರ್ ಆಗಿ ಬೇಬಿ ಕ್ರೀಮ್ ಇದು. ಆಗ್ಲಿಂದ ನನಗೆ ಮಕ್ಕಳು ಹುಟ್ಟಿದಾಗಿಂದನೂ ಸಹ ಅವ್ರಿಗೆ ಹಾಕಿ ನಾನು ಹಾಕ್ಕೊಂಡು ರೂಢಿ ಆಗಿಬಿಟ್ಟಿದೆ. ಸೊ ಬೇರೆದಕ್ಕೆ ಅಡ್ಜಸ್ಟ್ ಆಗೋಕ್ಕೆ ಆಗ್ತಾಯಿಲ್ಲ. ಸೊ ಬೇಬಿ ಕ್ರೀಮೇ ಹಾಕೋದು ನಾನು, ಪ್ರೈಮರ್ ಆಗಿ ತಗೊಳ್ತೀನಿ ಅಷ್ಟೇ. ಟೈಮು ರೆಡಿ ಆಗೋದಕ್ಕೆ ಇಷ್ಟ ಇಲ್ಲ ಅಂದಾಗ ಜಸ್ಟ್ ಫೇಸ್ ವಾಶ್ ಮಾಡಿಕೊಂಡು ಪ್ರೈಮರ್ ಹಾಕ್ಕೊಂಡು ಒಂದು ಮಸಾಜ್ ಕೊಟ್ಬಿಟ್ಟು ಹಾಗೆ ಬಿಟ್ಬಿಡ್ತೀನಿ ನಾನು, ಮೇಕಪ್ ಆಗೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ. ನನ್ನ daily base cream Pond's white beauty cream ಎಲ್ಲ ನೀಟಾಗಿ ಮುಖಕ್ಕೆ ಸೆಟ್ ಮಾಡಿದ್ದಾಗಿದೆ. ಈಗ ಪೌಡರು ಹುಡಾ ಬ್ಯೂಟಿ ಅವ್ರದ್ದು ತಗೊಂಡಿದ್ದೀನಿ ನಾನು. ಸೊ ಕ್ಲಾಸಿ ಲುಕ್ ಇರುತ್ತೆ ಒಂದು ಸ್ವಲ್ಪ.
ಈಗ ನೋಡ್ತಾ ಇರ್ಬೋದು ನೀವು, ಸ್ಕಿನ್ನು ನೀಟಾಗಿ ಅಪ್ಲೈ ಮಾಡಿದ್ದೀನಿ ಪೌಡ್ರೆಲ್ಲ. ಈಗ ಲಿಪ್ಸ್ ಲೈನರ್ ಮತ್ತು ಲಿಪ್ಸ್ಟಿಕ್ ಹಾಕ್ಕೊಳ್ತಾ ಇದ್ದೀನಿ. ಸೊ ನನಗೆ ಇದು ಪರ್ಸ್ನಲಿ ಇಷ್ಟ ಆಗುತ್ತೆ. ಲಿಪ್ಸ್ ಲೈನರ್ ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರೋದು, ಆಲ್ ಟೈಮು ನಾನು ಆಲ್ಮೋಸ್ಟ್ ಇದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ತುಂಬ ಓವರ್ ಆಯಿತು ಅನಿಸುತ್ತೆ. ಸೊ ಈಗ ನೀವು ನೋಡ್ತಾ ಇರೋದು ಲಿಪ್ಸ್ಟಿಕ್ ಎಲ್ಲ ಹಾಕಿದ್ದಾಗಿದೆ. ಚೂರೇ ಚೂರು ಲೈಟಾಗಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರದ್ದೊಂದು ಚಿಕ್ಕ ಕಿಟ್ ತಗೊಂಡಿದ್ದೀನಿ, ಮೇಕಪ್ ಕಿಟ್ಟು. ಸೊ ಅದರಲ್ಲೇ ಮೇಕಪ್ ಮಾಡ್ಕೊಳ್ಳೋಣ ಅಂತ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ನಾನು ಐ ಶ್ಯಾಡೋನ ಮಾಡ್ಕೊಂಡಿದ್ದೀನಿ. ಸೊ ಈಗ ಜಸ್ಟ್ ಸಿಂಪಲಾಗಿ ಐಲೈನರ್ ಇಟ್ಕೊಳ್ತಾ ಇದ್ದೀನಿ. ಈಗ ಸಿಂಪಲಾಗಿ ಐಲೈನರು ಮತ್ತು ಕಾಜಲು ಎರಡು ಇಟ್ಟಿದ್ದಾಗಿದೆ. ಈಗ ಮಸ್ಕರ. ಸೊ ಮಸ್ಕರನು ಹಾಕಿದ್ದಾಗಿದೆ. ಐಲೈನರು, I shadow ಮತ್ತು ಮಸ್ಕರ ಮತ್ತು ಕಾಜಲ್ ಮತ್ತು ಐಬ್ರೋ ಪೆನ್ಸಿಲ್ ಎಲ್ಲನೂ ಸಹ ತಿದ್ದಿದ್ದಾಗಿದೆ. ಈಗ ನಾನು ಸ್ಟಿಕ್ಕರು ಒಂದು ಚಿಕ್ಕದಾಗಿರೋ ಈ ಡೇ ವರ್ಕ್ ಇದೆಯಲ್ಲ ನಂದು ಡ್ರೆಸ್ ವರ್ಕ್ದು, ಅದ್ರದ್ದು ಮ್ಯಾಚ್ ಆಗುವಂಥದ್ದು ಒಂದು ಸಿಂಪಲಾಗಿ ಒಂದು ಸ್ಟಿಕ್ಕರ್ ಇಟ್ಕೊತಾ ಇದ್ದೀನಿ ಅಷ್ಟೇ. ಸೊ ಈಗ ಬಿಂದಿ ಎಲ್ಲ ಇಟ್ಕೊಂಡಿದ್ದಾಗಿದೆ. ಈಗ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡೋಣ. ಸೊ ನೀಟಾಗಿ ಸಿಕ್ಕೆಲ್ಲ ಬಿಡಿಸಿದ್ದಾಗಿದೆ. ಈಗ ಒಂದು ಹೇರ್ ಸ್ಟೈಲ್ ಮಾಡ್ಕೊಬಿಡೋಣ. ಸೊ ಇಲ್ಲಿ ನೀಟಾಗಿ ಒಂದು ಕ್ರಾಪ್ ತೆಗ್ದಿದ್ದೀನಿ, ಸುತ್ತಬಿಟ್ಟು ಆ ಕಡೆ ಈ ಕಡೆ ಪಿನ್ ಹಾಕ್ಕೊಳ್ಳೋಣ ಅಂತ ಅಷ್ಟೇ ಅಂದ್ಕೊಂಡಿರೋದು. ಸೊ ಈಗ ನನ್ನ ಹೇರ್ ಸ್ಟೈಲು ಸಿಂಪಲ್ಲಾಗಿ ರೆಡಿ ಆಗಿದೆ. ಸೊ ಏನು ಮುಂದೆ ಎಲ್ಲ ಹೇರ್ಸ್ ಏನು ಬಿಟ್ಕೊಳ್ತಾ ಇಲ್ಲ ನಾನು. ಸೊ ಇದಿಷ್ಟೇ, ಈ ಥರ ಮುಂದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಇಯರಿಂಗ್ಸ್ ಇಟ್ಕೊಳ್ಳೋಣ. ಈ ಜುಮ್ಕ ಟ್ರೈ ಮಾಡ್ತಾ ಇದ್ದೀನಿ. ಮತ್ತು ಹೆವಿ ವೆಯ್ಟು ಸಹ ಇದೆ, ನನಗೀಗ ಆಗಲ್ಲ ಅಷ್ಟು ವೆಯ್ಟ್ ಇಟ್ಕೊಳ್ಳೋಕ್ಕೆ. ಸೊ ಲಾಸ್ಟಲ್ಲಿ ಈಗ ಫೈನಲಾಗಿ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಈಗ ಕುಂಕುಮನೂ ಇಟ್ಕೊಂಡೋಗಿದೆ. ಲಾಸ್ಟ್ಲಿ ಬ್ಯಾಂಗಲ್ ಆಲ್ರೆಡಿ ಕೈಗೆ ಹಾಕಿದ್ದೀನಿ, ಇದ್ರದ್ದೇ ಮ್ಯಾಚಿಂಗು. ಸೊ ನೋಡ್ತಾ ಇದ್ದೀನಿ ಫುಲ್ಲು ಸ್ಲೀವ್ ಇರೋದಕ್ಕೆ ಹಾಕ್ಕೊಳ್ಳೋದ ಬೇಡ ಅಂತ. ಸೊ ಆದರೂ ಹಾಕ್ಕೊಳ್ತೀನಿ, ನಮ್ಮ ಟ್ರೆಡಿಷನಲ್, ನಮ್ಮ ಕಲ್ಚರ್ ಅಲ್ವಾ, ಸೊ ಹಾಕ್ಕೊಳ್ತೀನಿ.
ನೀವೀಗ ನೋಡ್ತಾ ಇರ್ಬೋದು ಫುಲ್ಲು ನನ್ನ ಔಟ್ಫಿಟ್ ಮತ್ತು ನಾನು ರೆಡಿಯಾಗಿರೋದು ಈ ಥರ ಇಷ್ಟೊತ್ತು ರೆಡಿಯಾಗಿತ್ತು. ಸೊ ಈಗ ನೋಡ್ತಾ ಇರ್ಬೋದು ನೀವು ನನ್ನ ಡ್ರೆಸ್ಸು ಫುಲ್ಲು ಲೆಂತ್ ಇದೆ, ಪ್ಯಾಂಟು ಅಷ್ಟೇ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಡ್ರೆಸ್ ಅಂತೂ ಸೂಪರಾಗೇ ಇದೆ. ಮತ್ತು ದುಪ್ಪಟ್ಟ ಅಂತೂ full heavy grand embroidery work ಇದೆ. ಮತ್ತು ಟಾಪು ಅಷ್ಟೇ ಅಷ್ಟೇ ಗ್ರ್ಯಾಂಡ್ ವರ್ಕ್ ಇದೆ ಅಂತಲೇ ಹೇಳ್ಬೋದು. ಸೊ ಹೇಗಿತ್ತು ನನ್ನ simple makeup birthday look comment ಮಾಡಿ ತಿಳಿಸಿ, ಓಕೆನಾ?
ನಾವು ಈಗ ಬಂದಿರೋದು ಫೇಸ್ ಕೇಕ್. ಇದು ನಮ್ಮ ಮನೆ ಹತ್ರನೇ ಇದೆ. ಸೊ ಇಲ್ಲೇ ತಗೊಂಡು ಇಲ್ಲೇ ಕಟ್ ಮಾಡ್ಕೊಳ್ಳೋಣ ಅಂತ ಇಲ್ಲಿಗೆ ಬಂದಿದ್ದೀವಿ ನಾವು. ಸೊ ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಅಂತೂ ಬರ್ತಾ ಇದೆ. ಸೊ ಇಲ್ಲೇ ಕಟ್ ಮಾಡಿಕೊಂಡು ಇಲ್ಲೇ ತಿಂದ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸೊ ನನ್ನ ಹಸ್ಬೆಂಡು, ನನ್ನ ಮಕ್ಕಳು ಇಷ್ಟೇ ಜನನೇ ಬಂದಿರೋದು ನಾವು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ವೆರೈಟೀಸ್ ಆಫ್ ಕೇಕ್ಸ್ ಇದೆ. ಚಾಕ್ಲೇಟ್ಸ್ ಇರ್ಬೋದು, ಮತ್ತು ಪೈನಾಪಲ್ದು, ಸ್ಟ್ರಾಬೆರಿದು, ಮತ್ತು ಹನಿದು. ಸೊ ಇದೆಲ್ಲನೂ ಸಹ ಐಸ್ ಕೇಕೇ. ಸೊ ತುಂಬ ಚೆನ್ನಾಗಿತ್ತು. ಸೊ ನಾನು ಈ ಕೇಕು ಪೈನಾಪಲ್ದು ಎಲ್ಲೋದು ಅದು ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ನಿಮಗೆ ಯಾವ ಥರದ್ದು ಬೇಕು, ವೆನಿಲಾ, ಸ್ಟ್ರಾಬೆರಿ, ಯಾವ ಕಲರು, ಯಾವ ಫ್ಲೇವರ್ ಬೇಕು ಅಂತ ಚೂಸ್ ಮಾಡ್ಕೊಳ್ಳಿ. ಸೊ ಫೈನಲಿ ನಂದು ಕೇಕು ಬಂತು ಇಲ್ಲಿ. ಸಿಂಪಲ್ಲಾಗಿ ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಕೊಂಡೆ ನನ್ನ ಫ್ಯಾಮಿಲಿ ಜೊತೆಗೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತು ನನಗೆ ಬರ್ತಡೇಗೆ ವಿಶಸ್ ಕೋರಿದ ಪ್ರತಿಯೊಬ್ಬರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು. Thank you, thank you so much.